ಕಂದ ಚಿನ್ಮಯಿ ಕಂದ, ಮುದವನು ತಾ ತಂದ ಒಲವಿನ ಕಂದ, ಜೋ ಜೋ. ತಂದೆ ತಾಯಿಯರ ಪ್ರೇಮದ ಅರಗಿಣಿ, ಬಂಧು ಬಾಂಧವರ ಮುದ್ದಿನ ಕಣ್ಮಣಿ, ವಂಶದ ಆಗಸದಿ ಚಲುವಿನ ದಿನಮಣಿ, ದಿನ ದಿನಕ್ಕೆ ಬೆಳೆಯೂತ ಆಗೋ ನೀ ಗುಣಮಣಿ, ಜೋ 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 ಜೋ. ಆಯುಷ್ಯ ಆರೋಗ್ಯ ಸಂಪ್ರಾಪ್ತವಾಗಲಿ, ವಿದ್ಯಾ ಬುದ್ಧಿಗಳು ಎಂದೆಂದು ನಿನಗಿರಲಿ, ಸಂಪತ್ತು ಸಂತೋಷ ಸದ್ವಿದ್ಯೆ ಸತ್ಕೀರ್ತಿ ಸಂಪತ್ತು ದೊರಕಲಿ, ನೂರು ವರುಷ ಕಾಲ ಬದುಕುವ ದೆಸೆ ಇರಲಿ, ಜೋ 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 ಜೋ. ಕಂದ ಚಿನ್ಮಯ ಕಂದ, ಮುದವನು ತಾ ತಂದ ಒಲವಿನ ಕಂದ, ಜೋ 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 ಜೋ. ಜಗದೊಡೆಯ ದೇವನ ಕರುಣೆ ಕಾಪಾಡಲಿ, ಗುರು ಹಿರಿಯರೆಲ್ಲರ ಒಲವಿನ ಬಲವಿರಲಿ, ಗುರು ಬಸವ ತಂದೆಯ ಶ್ರೀರಕ್ಷೆ ನಿನಗಿರಲಿ, ದಿನ ದಿನಕ್ಕೂ ಬೆಳೆಯೂತ ಆಗೋ ನೀ ಗುಣಮಣಿ, ಜೋ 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 ಜೋ. ಕಂದ ಪರಮಾನಂದ, ಮುದವನು ತಾ ತಂದ ಒಲವಿನ ಕಂದ, ಜೋ ಜೋ. ಬಸವೇಶನ ಬಸವರಾಜನ ಬಸವಣ್ಣನ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೇಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ.